ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ welcome ಅಂತ ಹೇಳ್ತಾ, ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಇಷ್ಟ ಆಗೇ ಆಗುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಲ್ಲಿ ನೋಡ್ತಾ ಇರ್ಬೋದು, ಪುದೀನ ಮತ್ತು ಕೊತ್ತಂಬರಿನ ತೊಳೆದು ಹಾಕ್ಕೊಂಡಿದ್ದೀನಿ. ಬೆಲ್ಲ, ಉಪ್ಪು, ಆಮೇಲೆ ಹುಣಸೆ ಹಣ್ಣು, ಹಸಿಮೆಣ್ಸಿಕಾಯಿ ಇದನ್ನು ಹಾಗೆ ಹಸಿ ಇದನ್ನೇ ಹಾಕಿ ಈಗ ಮಿಕ್ಸಿಗೆ ಹಾಕ್ತಾ ಇದ್ದೀನಿ ನೀರು ಹಾಕಿ. ಇದು ಏನಪ್ಪ ಅಂತಂದರೆ ಪಾನಿಪೂರಿ. ನಿಮಗೆಲ್ಲ ಬಾಯಲ್ಲಿ ನೀರು ಬರ್ತಾ ಇದೆ ಅಂತ ಅನ್ಕೊತೀನಿ. ಯಾರಿಗಿಷ್ಟ ಇಲ್ಲ ಫ್ರೆಂಡ್ಸ್ ಪಾನಿಪೂರಿ, ಹೌದಿಲ್ಲ? ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರು ಸಹ ಪಾನಿಪೂರಿ ಇಷ್ಟಪಡ್ತಾರೆ. ನಾನು ಮನೆಯಲ್ಲೇ ಮಾಡಿಕೊಂಡೆ ಫ್ರೆಂಡ್ಸ್, ತುಂಬ ರುಚಿಯಾಗಿತ್ತು. ಇದೊಂದು ಥರದ್ದು ಪಾನಿ ತೋರಿಸಿದೆ, ಇನ್ನೊಂದು ಥರದ್ದು ಪಾನಿ ನೆಕ್ಸ್ಟು ನೋಡ್ಬೋದು ನೀವು. ಈಗ ಆಲೂಗಡ್ಡೆ ಕಾಳು ಎರಡನ್ನ ನಾನು ಬೇಯಿಸ್ಕೊತಾ ಇದ್ದೀನಿ. ಒಂದು ಮೂರು ಸೀಟಿ ಆದರೆ ಸಾಕು ಫ್ರೆಂಡ್ಸ್. ಸ್ವಲ್ಪ ಮೆತ್ತಗಿರಬೇಕು, ಅದು ಗಟ್ಟಿ ಗಟ್ಟಿ ಇದ್ದರೆ ಅದರೊಳಗಡೆ ತುಂಬೋಕ್ಕಾಗಲ್ಲ ಪೂರಿಯಲ್ಲಿ. ಹಾಗಾಗಿ ಸ್ವಲ್ಪ ಮೆತ್ತಗೆ ಮಾಡ್ಕೊಳ್ಳಿ. ಅದೆಲ್ಲ ಬೇಯಿಸ್ಕೊಂಡೆ, ಅದು ಫ್ರೆಷರೆಲ್ಲ ಹೋಯ್ತು, ನೀರೆಲ್ಲ ಬಸ್ತು ಒಂದು ಬೋಗಣೆಗೆ ಹಾಕ್ಕೊಂಡು ನೋಡಿ ಈ ಥರದ ಸ್ಮ್ಯಾಶ್ ಮಾಡೋದಿರುತ್ತಲ್ಲ ಫ್ರೆಂಡ್ಸ್, ಅದರಿಂದ ಸ್ಮ್ಯಾಶ್ ಮಾಡಿ ಮೆತ್ತಗೆ ಮಾಡ್ಕೊಳ್ಳಿ. ಆಮೇಲೆ ಕಾಳನ್ನು ಬೆಂದಿತ್ತಲ್ಲ ಫ್ರೆಂಡ್ಸ್, ಕಾಳನ್ನು ಹಾಕ್ಕೊಳ್ಳಿ, ಬಟಾಣಿ ಕಾಳು. ಆಮೇಲೆ ಇದಕ್ಕೆ ಉಪ್ಪನ್ನು ಹಾಕ್ಕೊಳ್ಳಿ. ಆಮೇಲೆ ಖಾರಕ್ಕೆ ಖಾರ ಪುಡಿನ ಯೂಸ್ ಮಾಡ್ತಾ ಇದ್ದೀನಿ ಇದಕ್ಕೆ. ಯಾಕಂತಂದರೆ ಅದು ಪಾನಿಗೆ ಹಸಿ ಖಾರ ಯೂಸ್ ಮಾಡಿದೆ ಫ್ರೆಂಡ್ಸ್, ಇದಕ್ಕೆ ಒಣ ಖಾರನ ಯೂಸ್ ಮಾಡ್ತಾ ಇದ್ದೀನಿ. ಆಮೇಲೆ ಒಂದು ಸ್ವಲ್ಪ ಚಾಟ್ ಮಸಾಲ ಅಥವಾ ಗರಂ ಮಸಾಲೆ ಏನಾದ್ರು ಇದ್ದರೆ ಅದನ್ನು ಹಾಕ್ಕೊಳ್ಳಿ. ನಮ್ಮ ಮನೇಲಿ ಗರಂ ಮಸಾಲ ಇತ್ತು, ಅದನ್ನು ಹಾಕ್ಕೊಂಡೆ. ಆಮೇಲೆ ಉಳ್ಳಾಗಡ್ಡಿ, ಕೊತ್ತಂಬರಿ, ಕರಿಬೇವು ಇದನ್ನೆಲ್ಲ ಹಾಕಿ ಚೆನ್ನಾಗಿ ಕಲಸಿ ಈ ಒಂದು ಪಲ್ಯನ ರೆಡಿ ಮಾಡಿ ಇಟ್ಕೊಳ್ಳಿ, ಓಕೆನಾ? ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಮನೆಯಲ್ಲಿ ಮಾಡ್ಕೊಂಡು ತಿಂದರೆ ಎಲ್ಲರೂ ತುಂಬ ಖುಷಿಯಿಂದ ಎಷ್ಟು ಬೇಕಷ್ಟು ತಿನ್ಬೋದು. ಎಷ್ಟು ಬೇಕಷ್ಟು ಅಂತ ಅಂದರೆ ಒಂದು ಸ್ವಲ್ಪ ಲಿಮಿಟಲ್ಲಿ ತಿಂದರೆ ಒಳ್ಳೆಯದು, ಇಲ್ಲಂದರೆ ಹೊಟ್ಟೆ ಕೆಟ್ಟೋಗ್ಬಿಡುತ್ತೆ, ಓಕೆನಾ? ಈ ಥರ ಚೆನ್ನಾಗಿ ಕಲಸಿ ರೆಡಿ ಮಾಡಿ ಇಟ್ಕೊಳ್ಳಿ, ಓಕೆನಾ? ಪೂರಿನ ರೆಡಿಮೇಡ್ ತಂದಿದ್ರು ಫ್ರೆಂಡ್ಸ್, ಪ್ಯಾಕೆಟ್ ಬರುತ್ತೆ. ಆ ಒಂದು ಪ್ಯಾಕೆಟ್ ಬಂದಿರುತ್ತಲ್ಲ, ಆ ಪ್ಯಾಕೆಟ್ನಲ್ಲಿ ಪೂರಿ ಕೊಟ್ಟಿರ್ತಾರೆ, ನಾವು ಎಣ್ಣೆಯಲ್ಲಿ ಕರ್ಕೊಬೋದು. ಆ ಥರದ್ದು ಪ್ಯಾಕೆಟ್ ತಂದಿದ್ರು, ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್ ಈ ಒಂದು ಪೂರಿ. ಎಷ್ಟು ಚೆನ್ನಾಗಿ ಪೂರಿ ಉಬ್ಬಿದೆ ನೋಡಿ, ತುಂಬ ಚೆನ್ನಾಗಿತ್ತು, ಕ್ರಿಸ್ಪಿಯಾಗಿತ್ತು, ತುಂಬ ರುಚಿಯಾಗಿತ್ತು. ಈ ಥರ ಪೂರಿನ ಕರೆದಿಟ್ಕೊಂಡೆ. ಆಮೇಲೆ ಪಾನಿನೂ ರೆಡಿ ಆಯಿತು, ಪಲ್ಯನೂ ರೆಡಿ ಆಯಿತು. ಇದು ಪಾನಿ ಸ್ವೀಟು ಮತ್ತು ಖಾರ ಒಂದೇ ಇದರಲ್ಲೇ ಮಾಡಿರುವಂಥದ್ದು. ಇನ್ನೊಂದು ಪಾನಿನ ತೋರಿಸ್ತೀನಿ, ಅದು ಸಪ್ರೇಟ್ ಖಾರ ಪಾನಿ, ಆಮೇಲೆ sweet Pani, ಆ ಥರದ್ದು ತೋರಿಸ್ತಾ ಇದ್ದೀನಿ. ಇಲ್ಲಿ ಮುಂದೆ ನೋಡ್ಬೋದು ನೀವು, ಓಕೆನಾ? ಇಲ್ಲಿ ನೋಡಿ ಫ್ರೆಂಡ್ಸ್, ನೋಡಿದ್ರೇ ಬಾಯಲ್ಲಿ ನೀರು ಬರ್ತಾ ಇದೆ. ಏನು ಇದು ಮಾಡ್ಕೊಬೇಡಿ, ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಅದೇ ರೀತಿ ಮಾಡಿಕೊಂಡು ಮನೆಯಲ್ಲೇ ತಿನ್ನಿ ಎಲ್ಲರೂ ಖುಷಿಪಟ್ಟು, ಓಕೆನಾ? ಬೆಲ್ಲ ಮತ್ತು ಹುಣಸೆಹಣ್ಣು ಇದನ್ನು ಬಿಸಿ ನೀರಿನಲ್ಲಿ ಫಸ್ಟ್ ನೆನೆ ಹಾಕಿ, ಯಾಕಂದರೆ ಬೇಗ ನೆನೆಯುತ್ತೆ ಫ್ರೆಂಡ್ಸ್, ಹಂಗಾಗಿ ಬಿಸಿ ನೀರಿನಲ್ಲಿ ನೆನೆ ಹಾಕಿದೆ. ಆಮೇಲೆ ಅದು ನೆನೆಷ್ಟರಲ್ಲಿ ಇಲ್ಲಿ ಖಾರ ಪಾನಿಗೆ ಏನು ಬೇಕು, ಪುದೀನ ಮತ್ತು ಕೊತ್ತಂಬರಿ ಇವೆರಡನ್ನು ತೊಳೆದು ಮಿಕ್ಸಿಗೆ ಹಾಕ್ಕೊಬೇಕಾಗತ್ತೆ. ಅವೆರಡು ಅಲ್ಲದೆ ಇನ್ನು ಕಪ್ಪುಪ್ಪು, ಆಮೇಲೆ ಕೆಂಪುಪ್ಪು ಬರುತ್ತಲ್ಲ ಫ್ರೆಂಡ್ಸ್, ಕಪ್ಪುನೂ ಬರುತ್ತೆ ಕೆಂಪುನೂ ಬರುತ್ತೆ. ಆ ಒಂದು ಉಪ್ಪು ಇದ್ದರೆ ಮನೇಲಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಮಾಮೂಲಿ ಯಾವ್ದು ಉಪ್ಪು ಇರುತ್ತೆ ಅದನ್ನು ಹಾಕ್ಕೊಳ್ಳಿ. ಆಮೇಲೆ ಜೀರಿಗೆ, ಆಮೇಲೆ ಒಣಮೆಣ್ಸಿನ್ಕಾಯಿ ಏನು ಹಾಕ್ಕೊಂಡಿಲ್ಲ, ಒಣ ಖಾರ ಏನು ಹಾಕ್ಕೊಂಡಿಲ್ಲ, ಹಸಿ ಖಾರನೇ ಹಾಕಿರೋದು.
ಹಸಿ ಖಾರನೇ ಹಾಕಿ, ಯಾಕಂದರೆ ಆ ಒಂದು ಪಾನಿಗೆ ಇನ್ನೊಂದು ಪಾನಿಗೆ ಸ್ವೀಟ್ ಪಾನಿಗೆ ಒಂದು ಸ್ವಲ್ಪ ಖಾರ ಪುಡಿ ಹಾಕ್ತಾಯಿದ್ದೀನಿ. ಅದಕ್ಕೋಸ್ಕರ ಡಿಫ್ರೆಂಟಾಗಿತ್ತು ಫ್ರೆಂಡ್ಸ್, ತುಂಬ ರುಚಿಯಾಗಿತ್ತು. ಈ ಥರದ್ದು ಬೇರೆ ಬೇರೆ ಸಪ್ರೇಟ್ ಬೇಕಂದರೆ ಸಪ್ರೇಟ್ ಪಾನಿನ ಮಾಡ್ಕೊಳ್ಳಿ, ಓಕೆನಾ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಪುದೀನ, ಕೊತ್ತಂಬರಿ ಕೊತ್ತಂಬರಿ ಆಮೇಲೆ ಹಸಿ ಖಾರ, ಮೆಣ್ಸಿನ್ಕಾಯಿ ಇದ್ದರೆ ಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ, ಇಲ್ಲ ಪೇಸ್ಟ್ ಇದ್ದರೆ ಪೇಸ್ಟ್ ಹಾಕ್ಕೊಳ್ಳಿ, ಕೆಂಪುಪ್ಪು ಇದನ್ನೆಲ್ಲ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳಿ. ಇಲ್ಲಿ ಗಟ್ಟಿ ಬರುತ್ತೆ, ನಿಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಳ್ಳಿ, ಓಕೆನಾ. ಅಷ್ಟರಲ್ಲಿ ಅದು ನೆಂದಿರುತ್ತೆ ಫ್ರೆಂಡ್ಸ್, ಅದನ್ನು ಸೋಸ್ಕೊಂಡು ಹಾಕ್ಕೊಬೇಕಾಗತ್ತೆ. ಈ ಥರದ್ದು ಮನೆಯಲ್ಲೇ ಮಾಡ್ಕೊಂಡು ತಿಂದಾಗ ಎಲ್ಲರೂ ಖುಷಿಯಿಂದ ತಿಂತಾರೆ, ಇಷ್ಟಪಟ್ಟು ತಿಂತಾರೆ, ಓಕೆನಾ ಫ್ರೆಂಡ್ಸ್. ದಿನ ದಿನ ಅಂತ ನೀವು ತಿನ್ನಬೇಡಿ, weekly one time, fifteen days, ತಿಂಗಳಿಗೊಮ್ಮೆ ಮಾಡಿಕೊಂಡು ಈ ಥರ ಮನೆಯಲ್ಲಿ ಎಲ್ಲರೂ ಖುಷಿಯಿಂದ ತಿನ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ. ಈಗ ಖಾರ ಪಾನಿ ರೆಡಿ ಆಯಿತು. ಈಗ ಸ್ವೀಟ್ ಪಾನಿ ತೋರಿಸ್ತಾ ಇದ್ದೀನಿ. ಅದು ನೆನೆಸಿಟ್ಟಿರ್ತೀವಲ್ಲ ಬೆಲ್ಲನ, ಅದನ್ನು ಸೋಸ್ಕೊಳ್ಳಿ. ಆಮೇಲೆ ಅದು ಹುಣ್ಸೆಹಣ್ಣು ಇರುತ್ತಲ್ಲ ಫ್ರೆಂಡ್ಸ್, ಅದನ್ನು ಮೆತ್ತಗೆ ಮಾಡಿಕೊಂಡು ಅದನ್ನು ಸಹ ಸೋಸ್ಕೊಬೇಕಾಗತ್ತೆ. ಅದು ಜರಡಿನ ತೊಳ್ಕೊಳ್ಳಿ ಫ್ರೆಂಡ್ಸ್. ನಾನು ಜರಡಿನ ತೊಳ್ಕೊಂಡು ಆಮೇಲೆ ಈ ಒಂದು ಹುಣ್ಸೆಹಣ್ಣನ್ನು ಸೋಸ್ತಾ ಇದ್ದೀನಿ ಆ ಒಂದು ಸೋಸಣಿಗೆಯಿಂದ. ಆಮೇಲೆ ಕೆಂಪುಪ್ಪು ಇರುತ್ತಲ್ಲ ಫ್ರೆಂಡ್ಸ್, ಅದನ್ನು ಹಾಕ್ಕೊಳ್ಳಿ. ಆಮೇಲೆ ಖಾರ ಪುಡಿ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಕಲಸಿ ಕುದಿಸ್ಬೇಕಾಗತ್ತೆ. ಕುದಿಸಿದಷ್ಟು ಸ್ವಲ್ಪ ರುಚಿ ಬರುತ್ತೆ ಫ್ರೆಂಡ್ಸ್ ಇದು. ಇಲ್ಲಾಂದರೆ ಘಾಟ್ ಘಾಟ್ ಥರ ಒಂಥರ ಇದು ಅನಿಸುತ್ತೆ. ಸ್ವೀಟ್ ಭಾರಿ ರುಚಿ ಇತ್ತು ಫ್ರೆಂಡ್ಸ್ ಇದು. ನಾನು ಟ್ರೈ ಮಾಡಿದೆ, ತುಂಬ ರುಚಿ ಇತ್ತು. ನೀವು ಟ್ರೈ ಮಾಡಿರಿ. ಮನೇಲೇ ಸಪ್ರೇಟ್ ಸಪ್ರೇಟ್ ಈ ಥರ ಪಾನಿನ ಮಾಡಿಕೊಂಡು, ಪೂರಿ ಬೇಕಾದರೆ ರೆಡಿಮೇಡ್ ತಂದ್ಕೊಂಡು, ಅಥವಾ ಮನೆಯಲ್ಲೇ ನೀವು ಪೂರಿ ಥರ ಮಾಡಿಕೊಂಡು ಸಹ ತಿನ್ಬೋದು. ಅಥವಾ ಪ್ಯಾಕೆಟ್ ಅಂತೂ ರೆಡಿ ಸಿಗುತ್ತಲ್ಲ ಫ್ರೆಂಡ್ಸ್ ಈಗ, ಆ ಥರದ್ದೊಂದು ಪ್ಯಾಕೆಟ್ ತಂದು ಮಾಡಿಕೊಂಡು ಕರ್ಕೊಂಡು ತಿನ್ಬೋದು, ಓಕೆನಾ ಫ್ರೆಂಡ್ಸ್. ಇಲ್ಲಿ ನೋಡಿ ಪೂರಿ ರೆಡಿ ಆಯಿತು, ಪಲ್ಯ ರೆಡಿ ಆಯಿತು, ಖಾರ ಪಾನಿ, ಸ್ವೀಟ್ ಪಾನಿ, ಮೊಸರು, ಆಮೇಲೆ ಭುಜಿಯ, ಎಲ್ಲ ಥರದ್ದು ಐಟಮ್ಸ್ ರೆಡಿ ಇದೆ. ಈಗ ಹಾಕ್ಕೊಂಡು ತಿನ್ಕೊಳ್ಳೋದಷ್ಟೇ. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಫ್ರೆಂಡ್ಸ್, ಫಸ್ಟು ಆ ಪೂರಿನ ನಡುಕ್ಕೆ ಮುರ್ಕೊಳ್ಳಿ. ಮುರ್ಕೊಂಡ ತಕ್ಷಣ ಪಲ್ಯ ಹಾಕಿ, ಆಮೇಲೆ ಭುಜಿಯ ಹಾಕಿ, ಉಳ್ಳಾಗಡ್ಡೆ ಹಾಕಿ, ಸ್ವೀಟ್ ಪಾನಿ ಬೇಕಾದರೆ ಖಾರ ಪಾನಿನೂ ಹಾಕ್ಕೊಂಡು ತಿನ್ಕೊಳ್ಳಿ. ಇದೇ ಒಂದು ವಿಡಿಯೋದಲ್ಲಿ ಮುಂದೆ ನೀವು ನೋಡ್ಬೋದು ಯಾವ ರೀತಿ ವೆರೈಟಿ ವೆರೈಟಿ ಮಾಡಿಕೊಂಡು ನೀವು ತಿನ್ಬೋದು ಅಂತೇಳಿ ಪಾನಿಪುರಿನ. ಇಲ್ಲಿ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಇದೊಂದು ಥರದ್ದು ಪಾನಿಪುರಿ ನೀವು ತಿಂದರೆ ಇನ್ನೊಂದು ಥರದಲ್ಲಿ ನೀವು ಪಾನಿಪುರಿನ ತಿನ್ಬೋದು. ಯಾವ ರೀತಿ ಅಂತೇಳಿ ಇಲ್ಲಿ ಹೇಳ್ತೀನಿ ಬನ್ನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು. ಮೊದಲು ಪೂರಿನ ಮುರ್ಕೊಳ್ಳಿ ಫ್ರೆಂಡ್ಸ್ ನಡುಕ್ಕೆ. ಅದಕ್ಕೆ ಕ್ಯಾರೆಟು, ಸೌತೆಕಾಯಿ, ಟಮಾಟ, ಈರುಳ್ಳಿ, ಆಮೇಲೆ ಕಾಳು, ಆಮೇಲೆ ಪಾನಿ. ನಿಮಗೆ ಸ್ವೀಟ್ ಬೇಕಾದರೆ ಸ್ವೀಟೇ, ಇಲ್ಲ ಖಾರ ಬೇಕಾದರೆ ಖಾರ, ಅದೊಂಥರ ವೆರೈಟಿ. ಇನ್ನೊಂದು ಥರದ್ದು ಆ ಪೂರಿನ ಮುರ್ಕೊಂಡು ನಡಕ್ಕೆ ಪಲ್ಯ, ಭುಜಿಯ, ಆಮೇಲೆ ಪಾನಿ, ನಿಮ್ಗೆ ಯಾವ್ದು ಬೇಕೋ ಅದು ಪಾನಿ ಹಾಕ್ಕೊಂಡು ಈ ರೀತಿನೂ ಒಂಥರ ವೆರೈಟಿನೂ ತಿನ್ಬೋದು, ಓಕೆನಾ. ನೆಕ್ಸ್ಟ್ ಇನ್ನೊಂದು ವೆರೈಟಿ ತೋರಿಸ್ತೀನಿ ಫ್ರೆಂಡ್ಸ್. ನೀವು ನಂಬಲ್ಲ, ಈ ಥರದ್ದು ಒಂದೇ ಥರದ್ದು ತಿನ್ನೋಕ್ಕಿಂತ ಈ ಥರದ್ದೆಲ್ಲ ವೆರೈಟಿ ವೆರೈಟಿ ಮಾಡ್ಕೊಂಡು ತಿನ್ನಿ, ನಿಮ್ಗೆ ಎಷ್ಟು ಇಷ್ಟ ಆಗುತ್ತೆ ನೋಡಿ, ಓಕೆನಾ. ಮತ್ತು ಇನ್ನೊಂದು ಥರದ್ದು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಪೂರಿನ ಇದು ಮಾಡ್ಕೊಳ್ಳಿ, ಮುರ್ಕೊಂಡು ಅದಕ್ಕೆ ಪಲ್ಯ, ಉಳ್ಳಾಗಡ್ಡಿ, ಟಮಾಟಿ, ಸಾಸು, ಮೊಸರು, ಭುಜಿಯ, ಈ ಥರದ್ದು ಒಂದು ರೀತಿ ನೋಡಿ, ಈ ಥರದ್ದು ಒಂದು ರೀತಿ ತಿನ್ಬೋದು, ಓಕೆನಾ ಫ್ರೆಂಡ್ಸ್. ಆಮೇಲೆ ಇನ್ನೊಂದು ವೆರೈಟಿನೂ ಸಹ ನೀವು ಮಾಡ್ಕೊಂಡು ತಿನ್ಬೋದು, ಓಕೆನಾ. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಆ ಒಂದು ಪೂರಿಗಳನ್ನು ಚೆನ್ನಾಗಿ ಮುರ್ಕೊಳ್ಳಿ, ಇದಕ್ಕೆ ಪಲ್ಯ ಹಾಕ್ಕೊಳ್ಳಿ. ಸಣ್ಣದಾಗಿ ಚಿಟ್ಕೊಂಡಿರ್ತೀರಲ್ಲ ಈರುಳ್ಳಿ, ಅದನ್ನು ಹಾಕ್ಕೊಳ್ಳಿ. ಸಣ್ಣದಾಗಿ ಚಿಟ್ಕೊಂಡಿರೋಂಥ ಟಮಾಟೆ ಹಾಕ್ಕೊಳ್ಳಿ. ಆಮೇಲೆ ಕ್ಯಾರೆಟ್ ಹಾಕ್ಕೊಳ್ಳಿ. ಆಮೇಲೆ ಸೌತೆಕಾಯಿನ ಹಾಕ್ಕೊಳ್ಳಿ, ಕಾಳು ಹಾಕ್ಕೊಳ್ರಿ. ಆಮೇಲೆ ಭುಜಿಯ, ಆಮೇಲೆ ಸಾಸು, ಆಮೇಲೆ ಪಾನಿ, ಬೇಕಾದರೆ ಖಾರ ಅಥವಾ ಸಿಹಿಯೊಂದು ಪಾನಿ ಮಾಡಿಟ್ಟಿರ್ತೀವಲ್ಲ ಫ್ರೆಂಡ್ಸ್, ಅದನ್ನು ಅದನ್ನೆಲ್ಲ ಹಾಕಿ ಚೆನ್ನಾಗಿ ಕಲಿಸ್ಕೊಂಡು ಈ ಥರದ್ದು ಒಂದು ವೆರೈಟಿನ ತಿನ್ಬೋದು. ನೀವು ಹೊರಗಡೆ ಹೋಗಿ ತಿನ್ಬೇಕಂತಂದರೆ ಒಂದೇ ವೆರೈಟಿ ಅಥವಾ ಬೇರೆ ಬೇರೆ ಥರದ ವೆರೈಟಿ ತಿನ್ಬೇಕಂತಂದರೆ ದುಡ್ಡು ಕೊಟ್ಟು ತಿನ್ನಬೇಕಾಗತ್ತೆ, ಅಲ್ಲಿ ಹಂಗೆ ಕೊಡೋಂಗಿಲ್ಲ. ಮನೇಲಿ ನೋಡಿ ಫ್ರೆಂಡ್ಸ್, ಇಷ್ಟೆಲ್ಲ ವೆರೈಟಿ ಮಾಡಿಕೊಂಡು ತಿನ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನೋಡಿದ್ದಕ್ಕೆ thank you friends, bye friends ಎಲ್ರಿಗೂ.